Payal Kapadia ಬಗ್ಗೆ ಭಾರತ ಹೆಮ್ಮೆ ಪಡ್ತಾ ಇದೆ. ಆಕೆಯ ವಿರುದ್ಧದ ಪೊಲೀಸ್ ಕೇಸನ್ನ ಹಿಂಪಡಿಬೇಕು. ಪ್ರಧಾನಿ ಮೋದಿಗೆ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಒತ್ತಾಯವನ್ನ ಹೇರಿದ್ದಾರೆ. 77ನೇ ಕಾನ್ ಚಲನಚಿತ್ರೋತ್ಸವದಲ್ಲಿ ಅತ್ಯುನ್ನತ ಗೌರವವನ್ನ ಪಡ್ಕೊಂಡಿದ್ದಾರೆ ಕಪಾಡಿಯಾ. ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿ ಗೆದ್ದಿರುವಂತಹ Payal Kapadia ಏನಿದ್ದಾರೆ, ಇವರ ವಿರುದ್ಧದ ಕೇಸನ್ನ ವಾಪಸ್ ಪಡ್ಕೊಳ್ಬೇಕು. All We Imagine as Light ಸಿನಿಮಾಗಾಗಿ grand Prix ಪ್ರಶಸ್ತಿಯನ್ನ ಪಡ್ಕೊಂಡಿದ್ರು ಇವರು. 2015ರಲ್ಲಿ ಪುಣೆಯ ಫಿಲ್ಮ್ಸ್ ಇನ್ಸ್ಟಿಟ್ಯೂಟ್ ನಲ್ಲಿ ಪ್ರತಿಭಟನೆ ಮಾಡಿದ್ದ ಕಪಾಡಿಯಾ ಏನಿದ್ದಾರೆ, ಇವರ ಜೊತೆಗೆ ಇನ್ನೂ ಒಂದಷ್ಟು ವಿದ್ಯಾರ್ಥಿಗಳ ಮೇಲೂ ಕೂಡ ದೂರು ದಾಖಲಾಗಿತ್ತು. ಇನ್ಸ್ಟಿಟ್ಯೂಟ್ ಅಧ್ಯಕ್ಷರಾಗಿ ಗಜೇಂದ್ರ ಚೌಹಾಣ್ ಪ್ರತಿಭಟನೆಯನ್ನ ನೇಮಿಸಿದ್ರು. ಅಂದು ಕಪಾಡಿಯಾ ಸೇರಿದಂತೆ ಅವರ ಜೊತೆಗೆ ಒಂದಷ್ಟು ವಿದ್ಯಾರ್ಥಿಗಳ ಮೇಲೆ ಕೂಡ ದೂರು ದಾಖಲಾಗಿತ್ತು. ಕಪಾಡಿಯಾ ಮೇಲಿನ ಕೇಸ್ ವಾಪಸ್ ತೆಗೆದುಕೊಳ್ಳಿ ಅಂತ ಶಶಿ ತರೂರ್ ಒತ್ತಾಯಿಸಿದ್ದಾರೆ. ಕಪಾಡಿಯಾ ಪ್ರಶಸ್ತಿ ಗೆದ್ದಿದ್ದಕ್ಕೆ ಟ್ವೀಟ್ ಮಾಡಿ ಶುಭಾಶಯ ಹೇಳಿದ್ದ ಮೋದಿ, ಇದನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ ಶಶಿ ತರೂರ್. ಹೀಗಾಗಿ ಇವರ ಮೇಲಿನ ಕೇಸನ್ನ ವಾಪಸ್ ಪಡ್ಕೊಳ್ಬೇಕು. ಆಗ ಇನ್ಸ್ಟಿಟ್ಯೂಟ್ ಅಧ್ಯಕ್ಷರಾಗಿ ಗಜೇಂದ್ರ ಚೌಹಾಣ್ ಅವರು ಪ್ರತಿಭಟನೆಯನ್ನ ನೇಮಿಸಿದ್ರು. ಹಾಗಾಗಿ ಇವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಇವರ ಮೇಲೆ ಇರುವಂತ ಕೇಸನ್ನ ವಾಪಸ್ ಪಡ್ಕೊಳ್ಳಿ, ಇವರು ನಮ್ಮ ದೇಶಕ್ಕೆ ಬಹಳ ಹೆಮ್ಮೆಯವರು, ಹೆಮ್ಮೆ ತಂದುಕೊಟ್ಟಿದ್ದಾರೆ. Payal Kapadia ಬಗ್ಗೆ ಭಾರತವೇ ಹೆಮ್ಮೆ ಪಡುತ್ತೆ. ಹೀಗಿರುವಾಗ ಅವರ ವಿರುದ್ಧ ಇರುವಂತ ಕೇಸನ್ನ ವಾಪಸ್ ಪಡೆದುಕೊಳ್ಬಹುದಲ್ಲ ಅಂತ ಶಶಿ ತರೂರ್ ಅವರು ಟ್ವೀಟ್ ಮಾಡುವ ಮೂಲಕ ತಿಳಿಸಿದ್ದಾರೆ.